ಎಲ್ಲರಿಗೂ ನಮಸ್ಕಾರ. ಈ ದಿನದ ಶೀರ್ಷಿಕೆ -ಶ್ರೀರಾಮ ಮಧುರಂ. ಇದನ್ನು ರಚಿಸಿ ಹಾಡಿದವರು ಯರಗೋಳು ಡ್ಯಾಮ್ ರುವಾರಿಗಳು, ಶಿಕ್ಷಕರು ಚಾಕೃಚಂ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಅವತಾರಂ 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 ಶ್ರೀರಾಮ ಅವತಾರಂ, ಶ್ರೀರಾಮ ಅವತಾರಂ ಮಧುರಂ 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 ಶ್ರೀರಾಮ ಅವತಾರಂ ಮಧುರಂ ಶ್ರೀರಾಮ ಅವತಾರಂ ಶ್ರೀರಾಮ ಅವತಾರಂ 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 ಮಧುರಂ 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 ಶ್ರೀರಾಮ ಅವತಾರ ಮಧುರಂ. ಮಾತಾಪಿತೃ ದಶರಥ ಕೌಶಲ್ಯ ಮಧುರಂ. ಸಹೋದರರು ಭರತ ಲಕ್ಷ್ಮಣ ಶತ್ರುಘ್ನ ಮಧುರಂ. ಸತಿ ಸೀತಾದೇವಿ ಸೀತಾಮಾತೆ ಮಧುರಂ. ಪಟ್ಟಾಭಿಷೇಕ ಅಯೋಧ್ಯೆ ನಗರ ಮಧುರಂ. ಜನ್ಮದಿಂದ ಸಾರ್ಥಕ ಪಾವನ ಮಧುರಂ. ಅವತಾರಂ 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 ಶ್ರೀರಾಮ ಅವತಾರಂ ಶ್ರೀರಾಮ ಅವತಾರಂ ಮಧುರಂ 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 ಶ್ರೀರಾಮ ಅವತಾರಂ ಮಧುರಂ ಅವತಾರಂ ಅವತಾರಂ ಮಧುರಂ ಮಧುರಂ ಮಧುರಂ. ಆದಿದೈವ ಮಹಾವಿಷ್ಣು ಅವತಾರ ಮಧುರಂ. ಅಯೋಧ್ಯೆ ಶ್ರೀರಾಮ ಅವತಾರ ಮಧುರಂ. ಸುಂದರ ಮೋಕ ಸುಂದರ ನೋಟ ಮಧುರಂ. ನಿರ್ಮಲ ಮನಸ್ಸು ಗುಣ ನಡತೆ ಮಧುರಂ. ಶಾಂತಿ ಮಾತು ಶಾಂತಿ ಸ್ವಭಾವ ಮಧುರಂ. ರಾಮನ ರಾಮನ ವೀರತೆ ಶೂರತೆ ಸಮರ್ಥತೆ ಮಧುರಂ.
ಅವತಾರಂ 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 ಮಧುರಂ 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 ಮಧುರಂ. ಶ್ರೀರಾಮ ಅವತಾರಂ ಶ್ರೀರಾಮ ಮಧುರಂ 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 ಅವತಾರಂ ಅವತಾರಂ ಅವತಾರಂ. ಬಾನಿನ ಬಣ್ಣ ನೀಲಿವರ್ಣ ಮಧುರಂ, ಶೀಲ ಚಾರಿತ್ರೆ ಶ್ರೇಷ್ಠ ಮಧುರಂ, ರಾಮಕಥೆ ಇತಿಹಾಸ ಪ್ರಸಿದ್ಧ ಮಧುರಂ, ದಿವ್ಯ ಪುರುಷ ದಿವ್ಯ ತೇಜ ಮಧುರಂ, ಆಂಜನೇಯನ ದಿವ್ಯ ಒಡೆಯ ಮಧುರಂ, ಏಕಪತ್ನಿತ್ವ ವಲ್ಲಭನೇ ಶ್ರೀರಾಮ ಮಧುರಂ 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 ಅವತಾರಂ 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 ಶ್ರೀರಾಮ ಅವತಾರಂ ಶ್ರೀರಾಮ ಮಧುರಂ ಅವತಾರಂ ಅವತಾರಂ ಮಧುರಂ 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 ಅವತಾರ ಅವತಾರಂ ಮಧುರಂ ಮಧುರಂ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.